ಹಾಯ್ ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ Raman tutorial for GK ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೇ, ಈ ದಿನ ಈ schooleducation.kr.nic.in ಮೇಲೆ 6 to 8 teacher ನೇಮಕಾತಿಗೆ ಸಂಬಂಧಪಟ್ಟಂತಹ ಅಪ್ಲಿಕೇಶನ್ಸ್ಗಳು ಲಭ್ಯ ಇವೆ. ಹಾಗಾದರೆ ಇವುಗಳನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ನಾನೀಗ ನಿಮಗೆ ಮಾಹಿತಿ ನೀಡ್ತೇನೆ. ನೋಡಿ, schooleducation.kr.nic.nic ಮೇಲೆ ನೀವು ಹೋದ್ಮೇಲೆ ನಿಮಗೆ GPS star ಹೀಗೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಅಪ್ಲಿಕೇಶನ್ದು ಫಾರ್ಮ್ ಕಾಣಿಸ್ತಾ ಇದೆ ಅಲ್ವಾ? ನೀವೇನು ಮಾಡಬೇಕು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ಅದು ತಮ್ಮನ್ನು ಒಂದು ವಿಂಡೋ ಕರ್ಕೊಂಡು ಹೋಗುತ್ತೆ. Government of Karnataka Bengaluru examination first online applications ಅಂತ. ಅಲ್ಲಿ ಲಾಗಿನ್ ಪೇಜ್ ಕೊಡುತ್ತೆ. ಈಗಾಗಲೇ ಹೋದ ವರ್ಷ ಅಪ್ಲೈ ಮಾಡಿದರೆ ಅಥವಾ ಮಾಡದೇ ಇದ್ರೂ ತಾವು ಒಂದು ನಾವು ಮಾಡಿ ನ್ಯೂ ಯೂಸರ್ ಅಂತ ನೀವೇನು ಮಾಡಿ ಎಂಟರ್ ಮಾಡಿ. ನ್ಯೂ ಯೂಸರ್ ಅಂತ ಎಂಟರ್ ಮಾಡಿದಾಗ ಮತ್ತೊಂದು ವಿಂಡೋ ಓಪನ್ ಆಗುತ್ತೆ ಸ್ನೇಹಿತರೆ. ಹಾಗೆ ನೋಡಿ, ಈ ವಿಂಡೋದಲ್ಲಿ ತಾವೇನು ಮಾಡಬೇಕು ಅಂದರೆ graduate primary school teacher recruitment ಅಂತ ಹಾಕಿ 2019ರಲ್ಲಿ ಮಾಹಿತಿ ಲಭ್ಯ ಇದೆ. ಇಲ್ಲಿ ನೀವು ನಿಮ್ಮ ಹೆಸರನ್ನ ಎಂಟರ್ ಮಾಡಬೇಕು. SLC marks ಕಾರ್ಡಲ್ಲಿ ಹೇಗಿದೆ ಹಾಗೇ ಎಂಟರ್ ಮಾಡಬೇಕು, ಎಲ್ಲೂ ಕೂಡ ತಪ್ಪುಗಳನ್ನು ಮಾಡಬೇಡಿ. ಜಸ್ಟ್ ನಿಮ್ಮ ಡಿಗ್ರಿಯಲ್ಲಿ ಯಾವುದೇ ಮಾರ್ಕ್ಸ್ ಕಾರ್ಡ್ಗಳಿದ್ದರೂ, ಮಾರ್ಕ್ಸ್ ಕಾರ್ಡಲ್ಲಿ ಯಾವುದೇ ಮಾಹಿತಿ ಇದ್ದರೂ ಅದನ್ನು ತಾವು ಹಾಕಬೇಡಿ. ಜಸ್ಟ್ ಇಲ್ಲಿ ಏನು ಹಾಕಿ ಅಂತಂದರೆ ನಿಮ್ಮ ಹೆಸರನ್ನು ಹಾಕಿ, ಆನಂತರ ಮೊಬೈಲ್ ನಂಬರ್, ಇದು ಆ್ಯಕ್ಟಿವ್ ಆಗಿರುವಂಥ ಮೊಬೈಲ್ ನಂಬರ್ನ ಬಳಸಿ. ಆಲ್ರೆಡಿ ಕ್ಲೋಸ್ ಆಗ್ತಿರುವಂಥದ್ದು, ಈಗ ಉದಾಹರಣೆಗೆ ಏರ್ಟೆಲಲ್ಲಿ 23 ರೂಪಾಯಿ ರಿಚಾರ್ಜ್ ಮಾಡಿಲ್ಲ, ಅವರು ಬಂದ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಜಿಯೋನ ಯೂಸ್ ಮಾಡಿ. ಜಿಯೋ ನಂಬರ್ನ ಹಾಕಿ, ಆ ನಂಬರ್ ರೆಗ್ಯುಲರ್ ಆಗಿರಬೇಕು. ರೆಗ್ಯುಲರ್ ನೀವು ಡೈಲಿ ಬೇಸ್ ಮೇಲೆ ಯೂಸ್ ಮಾಡೋವಂಥದ್ದನ್ನು ಮಾತ್ರ ಬಳಸ್ತಾ ಹೋಗಿ. ಕೇವಲ ವಾಟ್ಸಪ್ ಇಟ್ಕೊಂಡಿರೋದನ್ನು ಬಳಸ್ತಾ ಹೋಗಬೇಡಿ. ಹಾಗೆಯೇ ಇಮೇಲ್ ಅಡ್ರೆಸ್ಸನ್ನು ಕೂಡ ಇಂಪಾರ್ಟೆಂಟ್ ಇಮೇಲ್ ಅಡ್ರೆಸ್, ಆ ಇಮೇಲ್ ಅಡ್ರೆಸ್ ಮತ್ತು ಪಾಸ್ವರ್ಡ್ ಎರಡೂ ಕೂಡ ಆ್ಯಕ್ಟಿವ್ ಆಗಿರಬೇಕು ಅಂತ ಇಮೇಲ್ ಅಡ್ರೆಸ್ ಹಾಕಿ. ಹಾಗೆ ಯೂಸರ್ ನೇಮ್ ಅಂದರೆ ಅದನ್ನು ಯಾರು ಬಳಸ್ತಾರೆ ಅವರ ಹೆಸರನ್ನು ಹಾಕಿ, ಪಾಸ್ವರ್ಡನ್ನು ಎಂಟರ್ ಮಾಡಿ. ಅದೇ ಪಾಸ್ವರ್ಡನ್ನು ನೆನ್ಪಿಟ್ಕೋಬೇಕು. ನೀವು ಏನಿಲ್ಲಿ Gmail address, password, mobile number ಹಾಕಿದಿರಿ, ಅದನ್ನು ಯಾವ ಕಾರಣಕ್ಕೂ ನೀವೇನು ಮಾಡಬಾರ್ದು, ಮಿಸ್ ಮಾಡಬಾರ್ದು. ಹಾಗಾದರೆ ತಾವೆಲ್ಲ ಎಂಟ್ರ್ ಮಾಡ್ತೀರಲ್ಲ ಸ್ನೇಹಿತರೆ. ಈಗ ಮತ್ತೆ ಫ್ರೆಂಡ್ಸ್, ಆಗ ನಿಮ್ಮ ಮೊಬೈಲಿಗೆ ತಾವೆಲ್ಲ ಎಂಟ್ರ್ ಮಾಡಿದ ಮೊಬೈಲ್ ನಂಬರಿಗೆ ಒಂದು ಏನು ಬರುತ್ತೆ ಅಂತಂದರೆ ಮಾಹಿತಿ ಬರುತ್ತೆ. ನೋಡಿ, ನಾನು ನನ್ನ ಹೆಸರ ಮೇಲೆ ನಾನು ಮಾಹಿತಿ ಹಾಕಿದ್ದೀನಿ. ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ. ಇವರ ಅಪ್ಲಿಕೇಶನ್ ನಂಬರ್ is ಅಂತ ಈ ನಂಬರ್ ಕೊಟ್ಟಿದ್ದಾರೆ. ಹಾಗಾದರೆ ಈ ನಂಬರನ್ನು ತಾವೇನು ಮಾಡಬೇಕು ಅಂತಂದರೆ ಕಾಪಿ ಮಾಡಬೇಕು. ಕಾಪಿ ಮಾಡಿದ ನಂತರ ತಾವು ಏನು ಮಾಡಬೇಕು ಅನ್ನೋದನ್ನು ನಾನು ಈಗ ಹೇಳ್ತೇನೆ ಸ್ನೇಹಿತರೆ. ನೋಡಿ ಫ್ರೆಂಡ್ಸ್, ಆ ರೀತಿ ಲಾಗಿನ್ ಆದಮೇಲೆ ಮತ್ತೆ ನೀವೇನು ಮಾಡಬೇಕು, ಲಾಗಿನ್ ಅನ್ನೋ ಬಟನನ್ನು ಕ್ಲಿಕ್ ಮಾಡಬೇಕು. ಆಗ ತಮಗೆ ಒಂದು ವಿಂಡೋ ಓಪನ್ ಆಗುತ್ತೆ. ಈ ರೀತಿ ನೋಡಿ, ಇಲ್ಲಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನೀವು ಫಸ್ಟ್ ಪೇಜು ಏನು ಓಪನ್ ಮಾಡಿದ್ರಲ್ಲ, ಆವಾಗ ಕೆಳಗಡೆ ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡಿದ್ರಿ. ಈಗ ಆ ನ್ಯೂ ಯೂಸರ್ ಹೊರಟೋಗಿ ಏನಾಗಿದೆ, ಲಾಗಿನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ಈಗ ಆಲ್ರೆಡಿ ಕೊಟ್ಟಿರುವಂತಹ ಯೂಸರ್ ನೇಮ್ ಹಾಗೆ ಪಾಸ್ವರ್ಡನ್ನು ಎಂಟ್ರ್ ಮಾಡಬೇಕು. ಈಗ ನಾನು ಪಾಸ್ವರ್ಡ್ ಮತ್ತು ಯೂಸರ್ ನೇಮನ್ನು ಎಂಟ್ರ್ ಮಾಡ್ತಾಯಿದ್ದೀನಿ.
ನೋಡಿ, ನನ್ನ ಪಾಸ್ವರ್ಡ್, ನನ್ನ ಯೂಸರ್ ನೇಮನ್ನು ನಾನು ಯೂಸ್ ಆಗ್ತಾಯಿದ್ದೀನಿ. ಯಾಕೆ ಅಂತಂದರೆ ಪ್ರತಿ ಟೈಮು ಕೂಡ ಇದಕ್ಕೆ ಭಾಳಷ್ಟು ತಕರಾರುಗಳಾಗುತ್ತೆ. ಅಲ್ಲಿ ದುಕಾನಲ್ಲಿ ಹೋಗಿ ಕಂಪ್ಯೂಟ್ರ್ ಶಾಪಲ್ಲಿ ತಾವೇನು ಮಾಡ್ತೀರಿ, ಅವನದು ಲಾಗಿನ್ ಐಡಿನ ತಾವು ಬಳಸ್ತೀರಿ. ಒಂದು ಪಕ್ಷ ಅವನು ತಪ್ಪು ಮಾಹಿತಿನ ಎಂಟರ್ ಮಾಡಿದಾಗ ತಾವು ಸಫರ್ ಮಾಡ್ತೀರಿ. ಹಾಗಾದರೆ ಏನು ಅನ್ನೋದನ್ನು ನಾವು ಹೇಳ್ತಾ ಹೋಗ್ತೇನೆ. ನೋಡಿ, ಈಗ ನಾನು ಹಾಕಿರುವಂತಹ ಲಾಗಿನ್ ID, ಸಾರಿ ಸ್ವಲ್ಪ ಗಲತ್ತಾಗಿದೆ, ಮತ್ತೊಂದು ಟೈಮ್ ಎಂಟರ್ ಮಾಡ್ತೇನೆ. ಈಗ ನಾನು ಪಾಸ್ವರ್ಡ್ ಮತ್ತು ಮಾಹಿತಿನ ಹಾಕಿದ್ದೇನೆ. ಆನಂತರ ಲಾಗಿನ್ ಆಗ್ತೇನೆ. ಲಾಗಿನ್ ಆದಾಗ ನೋಡಿ, ಮತ್ತೊಂದು ಪೇಜ್ ಓಪನ್ ಆಯಿತು. ನನ್ನ ಹೆಸರ ಮೇಲೆ ಮಾಹಿತಿಗಳು ಲಭ್ಯ ಆಯಿತು. ಈಗ ಅಪ್ಲಿಕೇಶನ್ ಫಾರ್ಮ್ ಲಭ್ಯ ಇದೆ, ಅಪ್ಲಿಕೇಶನ್ ಫಾರ್ಮ್ ಕೂಡ ಲಭ್ಯ ಇದೆ. ಪರ್ಸನಲ್ ಡೀಟೇಲ್ಸ್ ಮೇಲೆ ತಾವು ಕ್ಲಿಕ್ ಮಾಡಬೇಕು. ಏನೇನು ಸ್ಟೆಪ್ ಫಾಲೋ ಮಾಡಬೇಕು ಅನ್ನೋದನ್ನು ನಾನು ಈಗ ಹೇಳ್ತೀನಿ. ಫಸ್ಟು ನಿಮ್ಮ ಪರ್ಸನಲ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಆಗೇನಾಗುತ್ತೆ, ನಿಮ್ಮ ಪರ್ಸನಲ್ ಮಾಹಿತಿನ ತುಂಬಬೇಕು. ನೋಡಿ, ಇಲ್ಲಿ ನಿಮ್ಮ ಹೆಸರನ್ನು, name of the candidate, father's name, date of birth, SLC marks ಕಾರ್ಡಲ್ಲಿದೆ ಹಾಗೆಯೇ ಡೇಟ್ ಆಫ್ ಬರ್ತನ್ನು ಮೆನ್ಷನ್ ಮಾಡಿ. ಹಾಗೆಯೇ ಮತ್ತು ಏನು ಮಾಡ್ತೀರಿ ಅಂತಂದರೆ ಮಾರ್ಷಿಯಲ್ ಸ್ಟೇಟಸ್, ಮ್ಯಾರಿಡ್. ನೋಡಿ, ಇಲ್ಲಿ ಗಮನ ಕೊಡಬೇಕಾದಂಥ ಒಂದು ವಿಚಾರ ಇದೆ. ಅವಸರ ಮಾಡಬೇಡಿ ಸ್ನೇಹಿತರೆ ಅಪ್ಲಿಕೇಶನ್ ಹಾಕೋದಕ್ಕೆ. ಇಲ್ಲಿ ನೀವು ಹೈದರಾಬಾದ್ ಕರ್ನಾಟಕದವರು ಇದ್ದೀರಿ, ನಿಮ್ಮ ತಂದೆ ಹೈದರಾಬಾದ್ HK ರೀಜನ್ವರಿಗೆ ಸ್ಪೆಷಲ್ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ. ಮದುವೆಯಾಗಿ ಬೇರೆ ಕಡೆ ಹೋಗಿದ್ದೀರಿ, ಅಲ್ಲಿಯ ಆಧಾರ್ ಕಾರ್ಡು ಅಲ್ಲಿ ಡೀಟೇಲ್ಸನ್ನು ತೋರಿಸೋದಕ್ಕೆ ಕೆಲವು ಟೈಮ್ ಬರೋದಿಲ್ಲ. ಯಾಕಂದರೆ HK certificate ಬಗ್ಗೆ ಸ್ವಲ್ಪ ಗೊಂದಲಗಳಿದೆ. ಹಾಗಾಗಿ ನೀವೇನು ಮಾಡಿ, ಅದರ ಆಧಾರದ ಮೇಲೆ ನೀವೇನು ಮಾಡಿ ಮುಂದುವರಿಯಿರಿ. ಇದ್ರ ಬಗ್ಗೆ ನಾನು ಮತ್ತೊಂದು ಮಾಹಿತಿನ ಮತ್ತೊಮ್ಮೆ ಹೇಳ್ತೀನಿ. ಇಲ್ಲಿ ಮ್ಯಾರಿಡ್, ಅನ್ಮ್ಯಾರಿಡ್, ನಿಮ್ಮ ಹತ್ರ ಮ್ಯಾರಿಡ್ ಸರ್ಟಿಫಿಕೇಟ್ ಇದೆ ಆಲ್ರೆಡಿ ಅಂತಂದರೆ ಮ್ಯಾರಿಡನ್ನು ಎಂಟ್ರ್ ಮಾಡಿ, ಇಲ್ಲಾಂದರೆ ಅನ್ಮ್ಯಾರಿಡನ್ನು ಎಂಟ್ರ್ ಮಾಡಿ. HK ಸರ್ಟಿಫಿಕೇಟನ್ನು ಪಡೆದಿದ್ದೀರಿ ಮದುವೆ ಆಗೋ ಮೊದಲು, ಈಗ ಅದನ್ನು ಬಳಸ್ತೀರಿ. ಉದಾಹರಣೆಗೆ HKದವ್ರನ್ನ ಮದುವೆ ಆದರೆ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಒಂದು ಪಕ್ಷ ತಾವು ನಾನ್ HKದವ್ರನ್ನ ಮದುವೆ ಆಗಿ ಬೆಂಗಳೂರು ಅಂತ ಕಡೆ ರೆಸಿಡೆನ್ಸ್ ಮಾಡ್ತಾಯಿದ್ದೀರಿ ಅಂದರೆ ಕೆಲವು ಟೈಮ್ ಏನಿದೆ ಅಂತಂದರೆ ಗೊಂದಲಗಳು ಉಂಟಾಗುತ್ತೆ. ಆ ಸಂದರ್ಭದಲ್ಲಿ ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ನೀಡ್ತೀನಿ, ಅಲ್ಲಿವರೆಗೆ ಅದನ್ನು ವೇಟ್ ಮಾಡಿ. ಹಾಗಾಗಿ ಅಪ್ಲಿಕೇಶನ್ಸನ್ನು ತುಂಬಬೇಡಿ, ನಾನು ಮಾಹಿತಿಯನ್ನು ಕೊಡ್ತೇನೆ. ಹಾಗೆ ತಮ್ಮ ಆಧಾರ್ ನಂಬರು ಕೂಡ ಇಂಪಾರ್ಟೆಂಟ್. ನೋಡಿ, ಆಧಾರ್ ನಂಬರ್ ಏನಿದೆ ಆ ಆಧಾರ್ ನಂಬರ್ನ ಕೂಡ ಎಂಟ್ರ್ ಮಾಡಬೇಕು. ಆಧಾರ್ ನಂಬರಲ್ಲಿ ಅಡ್ರೆಸ್ ಕೂಡ ಇರುತ್ತೆ, ಹಾಗಾಗಿ ಅದನ್ನು ಗಮನ ಕೊಟ್ಟು ಯೋಚನೆ ಮಾಡಿ. ಹಾಗೆ ಪರ್ಮನೆಂಟ್ ಅಡ್ರೆಸ್ಸನ್ನು ಎಂಟ್ರ್ ಮಾಡಿ. ಹಾಗೆ ಸ್ಟೇಟನ್ನು ಸೆಲೆಕ್ಟ್ ಮಾಡಿ ಕರ್ನಾಟಕನ ತಾವು ಚೂಸ್ ಮಾಡ್ಬೋದು. ನೋಡಿ, ಕರ್ನಾಟಕ ಯಾವ ಸ್ಟೇಟಲ್ಲಿದ್ದೀರಿ ಆ ಸ್ಟೇಟನ್ನು ಎಂಟ್ರ್ ಮಾಡ್ಬೋದು. ನಿಮಗೆ ಯಾವ ಅಡ್ರೆಸ್ಸಲ್ಲಿ ರೆಸಿಡೆನ್ಸ್ ಅಡ್ರೆಸ್ ಸಿಗುತ್ತೋ ಅಲ್ಲಿದ್ದನ್ನು ಎಂಟ್ರ್ ಮಾಡಿ. ಹಾಗೆ ತಾಲೂಕನ್ನು ಎಂಟರ್ ಮಾಡಿ. ಹಾಗೆ ಪೋಸ್ಟಲ್ ಅಡ್ರೆಸ್ದು ಕೂಡ ಮಾಹಿತಿ ಎಂಟರ್ ಮಾಡಿ. ನಿಮ್ಮ ರಾಜ್ಯ, ತಾಲೂಕು ಇದನ್ನೆಲ್ಲ ಕೂಡ ಸೆಲೆಕ್ಟ್ ಮಾಡಿ. ಇದಲ್ಲದೆ ಮತ್ಯಾವ ಮಾಹಿತಿಯನ್ನು ತುಂಬಬೇಕಾಗುತ್ತೆ ಅಂತಂದರೆ ಇಲ್ಲಿ ಸಿಟಿ, ಡಿಸ್ಟಿಕ್, ಪಿನ್ ಕೋಡನ್ನು ತುಂಬಬೇಕು. ಇಲ್ಲಿ ಯಾವ ಮಾಹಿತಿನೂ ಹೆಚ್ಚು ಕಮ್ಮಿ ಏನು ಮಾಡಬೇಡಿ, ತಪ್ಪು ಮಾಹಿತಿಯನ್ನು ನಮೂದಿಸಬೇಡಿ. ನಾನು ಟೆಸ್ಟಿಂಗ್ ಪರ್ಪಸ್ಗೋಸ್ಕರ ನೀಡ್ತಾ ಇದ್ದೀನಿ, ಅಂದರೆ ತಮಗೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನೀಡ್ತಾ ಇರೋದ್ರಿಂದ ನಾನು ಹೆಚ್ಚು ಕಮ್ಮಿ ಮಾಹಿತಿನ ತುಂಬ್ತಾ ಇದ್ದೀನಿ. ಆದರೆ ತಾವು ಆ ಕೆಲಸ ಮಾಡಬಾರ್ದು, ಯಾಕಂದರೆ ತಾವು ಅಭ್ಯರ್ಥಿಗಳಿದ್ದೀರಿ. ಸರಿಯಾದ ಮಾಹಿತಿಯನ್ನು ಕೊಡುವಂಥ ಕೆಲಸ ಮಾಡಿ, 100ಕ್ಕೆ 100ರಷ್ಟು ಸರಿಯಾದ ಮಾಹಿತಿಯನ್ನು ಕೊಡಿ. ಹಾಗೆ ನಿಮ್ಮ ಸಿಟಿ, ಡಿಸ್ಟಿಕ್, ಪಿನ್ ಕೋಡ್ ಇವುಗಳ ಅಡ್ರೆಸ್ಸನ್ನು ಮಾಡಿ ಸಬ್ಮಿಟ್ ಮಾಡಿ ಸ್ನೇಹಿತರೆ. ಸಬ್ಮಿಟ್ ಮಾಡಿದ ನಂತರ ಏನಾಗುತ್ತೆ ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ. ಅದಾದಮೇಲೆ ಸ್ನೇಹಿತರೆ, ಈ ರಿಸರ್ವೇಷನ್ ಕಡೆ ಬನ್ನಿ. ಈ ರಿಸರ್ವೇಷನಲ್ಲಿ ತಮ್ಮ ಹತ್ರ ಸರ್ಟಿಫಿಕೇಟ್ಗಳು ಯಾವುದಿದೆ ಅನ್ನೋದು ಮುಖ್ಯ. ಇಲ್ಲೂ ಕೂಡ ನಿಮ್ಮ ಡೀಟೇಲ್ಸನ್ನು name, father name, date of birth, marital status, Aadhaar card, ಇದು ಎಲ್ಲ ಮಾಹಿತಿಯನ್ನು ತುಂಬ್ತೀರಿ. ಆನಂತರ ನೀವೇನು ಮಾಡ್ತೀರಿ, ನಿಮ್ಮ ನೋಡಿ ಜೆಂಡರ್, ಥರ್ಡ್ ಜೆಂಡರ್ ಇದ್ದರೆ ಅದು ಕೂಡ ಮೆನ್ಷನ್ ಮಾಡಿ, ಅದ್ರ ಕೂಡ ಬೆನಿಫಿಟ್ ಇದೆ. ಮೇಲ್ ಅಥವಾ ಫೀಮೇಲ್ ಎಂಟ್ರ್ ಮಾಡಿ, ನಿಮ್ಮ ತಾಯಿ ಹೆಸರು, ತಂದೆ ಹೆಸರು, ಧರ್ಮ, ಹಾಗೆ ಗಂಡ ಅಥವಾ ಪತಿಯ ಹೆಸರನ್ನು ಕೂಡ ಮೆನ್ಷನ್ ಮಾಡ್ಬೋದು. ಹಾಗೆ ಸಿಟಿ ಅಡ್ರೆಸ್, ಪಿನ್ ಕೋಡ್, ಇದು ಅಲ್ಲದ ಹಾಗೆ ಇದೆಲ್ಲ ಅಡ್ರೆಸ್ಸನ್ನು ತಾವು ಮಾಡ್ತಾಯಿದ್ದೀರಿ. ಈಗ ಅದಾದ ನಂತರ ತಾವೇನು ಮಾಡ್ತಾಯಿದ್ದೀರಿ ಅಂತಂದರೆ ಮಾಹಿತಿನ ಹಾಕಿದ್ರಿ. ನಾನು ಆ್ಯಕ್ಚುಲಿ ಅದು ಅದೇ ವಿಂಡೋ ಓಪನ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಇರಲಿ. ಸೇಮ್ ವಿಂಡೋದಲ್ಲಿ ಇಲ್ಲೂ ಕೂಡ ಅದೇ ಸೇಮ್ ವಿಂಡೋ ಓಪನ್ ಆಗ್ತಾಯಿದೆ. ನೋಡೋಣ ಬೇರೆ ಎಜುಕೇಷನಲ್ಲಿ ಏನಾಗುತ್ತೆ ಅನ್ನೋದನ್ನು. ಎಜುಕೇಷನಲ್ಲೂ ಕೂಡ ಮತ್ತು ಅದೇ ಮಾಹಿತಿಯನ್ನು ತಾವು ತುಂಬಬೇಕಾಗುತ್ತೆ. ಎಜುಕೇಷನಲ್ಲಿ ಅಂತ ಹಾಕ್ತಾಯಿದ್ದಾರೆ, ಆದರೆ ಎಜುಕೇಷನ್ ಸಂಬಂಧಪಟ್ಟಂಥ ಮಾಹಿತಿ ಇಲ್ಲಿ ಲಭ್ಯ ಆಗ್ತಾಯಿಲ್ಲ. ನೋಡೋಣ ಯಾಕೆ ಏನು ಅಂತ ನಾನು ಹೇಳ್ತೇನೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಎಜುಕೇಷನ್ ಡೀಟೇಲ್ಸ್, ಪ್ರೊಫೆಷ್ನಲ್ ಎಜುಕೇಷನ್, ಹಾಗೆ TET register number, ಹಾಗೆ ಪೋಸ್ಟ್ಗಳು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತಾಯಿದ್ದೀರಿ, ಫೋಟೋ ಮತ್ತು ಅದರ ಸೈನು, ಹಾಗೆ ಡಿಕ್ಲರೇಷನ್, ಹಾಗೆ ಪೇಮೆಂಟ್, ಆನ್ಲೈನ್ ಪೇಮೆಂಟ್ ಆಪ್ಷನ್ಸ್ ಕೂಡ ಓಪನ್ ಆಗಲಿದೆ. ಹಾಗೆ ಅದನ್ನು ಪ್ರಿಂಟೌಟ್ ತೊಗೋಬಿಟ್ಟು ಲಾಗೌಟ್ ಆಗಬೇಕು ಸ್ನೇಹಿತರೆ. ಇದನ್ನೆಲ್ಲ ನೆನ್ಪಿಡಬೇಕಾದ್ರೆ ತಾವು ಒಂದು ಕೆಲಸ ಮಾಡಬೇಕು ಅಂತಂದರೆ ಪ್ರತಿಯೊಂದು ಮಾಹಿತಿಯನ್ನು, ಹಾಗೆಯೇ ತಾವು ಏನು ಜಿಮೇಲ್ ಅಡ್ರೆಸ್ ಕೊಟ್ಟಿದ್ದೀರಿ, ಹಾಗೆ ಫೋನ್ ನಂಬರ್ ಕೊಟ್ಟಿದ್ದೀರಿ, ಆ ಮಾಹಿತಿಗಳ ಮೇಲೆ ತಮಗೆಲ್ಲ ಲಭ್ಯ ಆಗಲಿದೆ. ಇಲ್ಲಿ ನೋಡಿ, ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಸರ್, ಇನ್ನು ಹೇಗೆ ಅಪ್ಲೈ ಮಾಡೋದು ಅಂತಂದರೆ ಅದಕ್ಕೇನು ಯೋಚನೆ ಮಾಡಬೇಡಿ. ರಿಜಿಸ್ಟರ್ ನಂಬರ್ ಅಲ್ಲಿ ಲಾಗಿನ್ ಆಗೋದಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ. ನಾನು ಇನ್ನಷ್ಟು ಮಾಹಿತಿಗಳನ್ನು ನಾನು ಆ್ಯಕ್ಚುಲಿ ನನ್ನ ಕಂಪ್ಯೂಟ್ರ್ ಮೇಲೆ ವರ್ಕ್ ಮಾಡ್ತಾ ಮಾಡ್ತಾ ತಮಗೆ ತೋರಿಸಲಿದ್ದೇನೆ ಸ್ನೇಹಿತರೆ. ಹಾಗಾದರೆ ಅದುವರೆಗೂ ಇಷ್ಟು ಲಾಗಿನ್ ಆಗೋ ಮಾಹಿತಿಗಳು ಮತ್ತು ಏನೆಲ್ಲ ಮಾಹಿತಿಗಳು ಲಭ್ಯ ಇದೆ ಅನ್ನೋದನ್ನು ನಾನು ಈಗ ಮಾಹಿತಿ ನೀಡಿದ್ದೇನೆ. ಇನ್ನು ಉಳಿದಂಥ ಮಾಹಿತಿಗಳನ್ನು ನಾನು ತಕ್ಷಣ ಸಂಜೆ ಅಷ್ಟೊತ್ತಿಗೆ ಅಪ್ಲೋಡ್ ಮಾಡಲಿದ್ದೇನೆ ಸ್ನೇಹಿತರೆ. ಅದುವರೆಗೂ ಕೂಡ ಈ ವಿಡಿಯೋದಲ್ಲಿ ಮಾಹಿತಿ ಏನಿದೆ ಆ ಮಾಹಿತಿಯನ್ನು ಆಧರಿಸಿ ನೀವು ಆರಂಭ ಮಾಡ್ಬೋದು. ಇದನ್ನು ಮೊಬೈಲಲ್ಲಿ ಅಪ್ಲಿಕೇಶನ್ಸನ್ನು ಹಾಕೋದಕ್ಕೆ ಬೇಕಾದ ಲಾಗಿನ್ ಅಡ್ರೆಸ್ಸನ್ನು ಎಂಟ್ರ್ ಮಾಡ್ಬೋದು. ಹಾಗೆಯೇ ಮತ್ತೇನಪ್ಪ ಅಂದರೆ ತಮ್ಮ ಸರ್ಟಿಫಿಕೇಟ್ಗಳನ್ನು, ಕ್ಯಾಸ್ಟ್, ಇನ್ಕಮ್ ಸರ್ಟಿಫಿಕೇಟ್ಗಳು, ಮತ್ತಿತರ ಮಾಹಿತಿಗಳನ್ನು ಕೂಡ ತಾವು ತಗೊಂಡು ಹೋಗಬೇಕಾಗುತ್ತೆ. ಮಾಹಿತಿಗಳನ್ನು ನಿಖರವಾಗಿ ತುಂಬಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಡಿಗ್ರಿ ಪರ್ಸೆಂಟೇಜ್ಗಳನ್ನು ಕೂಡ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೋಗಿ ಆದಷ್ಟು ಎಲ್ಲ ಮಾಹಿತಿಗಳನ್ನು ಇಟ್ಕೊಂಡಿದ್ದು ಫೋಟೋನೋ ಮತ್ತೊಂದು ಮಗದೊಂದು ತಗೊಂಡು ಹೋಗಿ ಅಂತ ಹೇಳ್ತಾ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ನನಗೆ ಗೊತ್ತಿದೆ ಸ್ನೇಹಿತರೆ, ಇದು ಅಪೂರ್ಣವಾಗಿದೆ ಅಂತ. ಪೂರ್ಣ ಮಾಹಿತಿಯೊಂದಿಗೆ ಮತ್ತೊಮ್ಮೆ ಸಂಜೆ ಸಿಗಲಿದ್ದೇನೆ. ಅದುವರೆಗೂ ಕೂಡ ತಮಗೆಲ್ಲರಿಗೂ ಧನ್ಯವಾದಗಳು.